A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಹಿರಿಯರೇ, ಯುವಕರೇ, ಮಿತ್ರರೇ, ಇವತ್ತು ನಾವು ಪ್ರೆಸ್ ಮೀಟಿಂಗ್ನಲ್ಲಿ ಹೇಳುವಂಥ ವಿಷಯ ಅಂತಂದ್ರೆ, ಒಂದನೇದ್ದು ಟ್ರಸ್ಟು ಅವರು ಐತೆ ಅಂತಂತಂದ್ರೆ ಸ್ವಾಮಿಗಳ ಮೇಲೆ ಅಧಿಕಾರ ತೋರಿಸ್ಬೇಕಂತ ಏನಿರಂಗಿಲ್ಲ. ಅವರು ಟ್ರಸ್ಟ್ ಇತ್ತಂತಂದ್ರೆ ಅವ್ರ ಅಷ್ಟಕ್ಕೆ ಅವ್ರು ಇರ್ತಾರೆ. ಅವ್ರ ಹಿಂದೆ ಈ ನಮ್ಮ ರಾಜ್ಯದ ಪಂಚಮಸಾಲಿ ಸಮಾಜ ಅಪೋಳ್ ಹಿಂದದ ಯಾರೇ ಏನ ಕಿರುಬಾಳು ಇಟ್ಕೊಂಡ್ರು ಆಗಂಗಿಲ್ಲ. ಅವ್ರ ಹಿಂದೆ ನಾವು ಅದೇವಿ. ಮತ್ತು ಈ ವಿಜಯಾನಂದ ಕಾಶಪ್ಪನವರು ಏನು ಮಾತಾಡ್ಬೇಕಂತಾರ ಅದನ್ನ ಒಟ್ಟು ಅವರು ಒಟ್ಟು ಎಚ್ಚರದಿಂದ, ಸಮಾಧಾನದಿಂದ, ತಿಳಿದಿಂದ ಮಾತಾಡಬೇಕು ಅಂತೇಳಿ ನಾನು ಅವರಲ್ಲಿ ವಿನಂತಿಯನ್ನು ಮಾಡ್ಕೊತೇನೆ ಈ ನಮ್ಮ ಸಮಾಜದ ಮುಖಂಡತ್ವ. ಯಾಕಂದ್ರೆ ಅವರು ಇಲ್ಲಿವರೆಗೂ ನಮ್ಮ ಸಮಾಜದ ಬಗ್ಗೆ 2A ಮೀಸಲಾತಿಗೆ ಹೋರಾಟ ಮಾಡ್ಯಾರ, ನಾವು ಇಲ್ಲ ಅಂತಲೂ ಹೇಳಂಗಿಲ್ಲ. ಆದ್ರೆ ಈಗ ಅವ್ರಿಗೆ ಅಧಿಕಾರ ಬಂದ ಮೇಲೆ ಅವ್ರ ವರ್ತನೆಯನ್ನ ಬದಲಾಗೈತಿ, ಅದನ್ನು ತಿದ್ದುಕೊಂಡು ನಡಿಬೇಕಂತ ಹೇಳಿ ನಾನು ಎರಡು ಹೊತ್ತು ಹೇಳಿ ಮುಗಿಸ್ತೀನಿ. ರುದ್ರಗೌಡ ರಾಮನಗೌಡರು ಸಾಕಿನ ತರಲಘಟ್ಟ.
ಇವತ್ತಿನ ದಿವಸ ಇಲ್ಲೇ ತಾಲೂಕಿನ ಎಲ್ಲ ಊರುಗಳಿಂದ ಎಲ್ಲ ಪಂಚಮಸಾಲಿ ಹಿರಿಯರು ಒಟ್ಟರು ಕೂಡಿ ತಾಲೂಕಾ ಅಧ್ಯಕ್ಷರ ನೇತೃತ್ವದಾಗ ಇವತ್ತ ಪಂಚಮಸಾಲಿ ಪೀಠ ಇವತ್ತ ಅಪ್ಪಗಳನ್ನ ಪೀಠದಿಂದ ಇಳಿಸ್ತೇನೆ ಅಂದಿದ್ದಕ್ಕೆ ಇವತ್ತೆಲ್ಲರೂ ಮೀಟಿಂಗ್ ಕೂಡಿ ನಾವು ಎಲ್ಲರೂ ಕೂಡಿ ಅಜ್ಜಾರಿಗೆ ಬೆಂಬಲ ಅಂತ ಹೇಳೇವಿ. ಇವತ್ತ ಏನ ನಡೆಯಕತೈತಿ ಸಮಾಜದಾಗ ಅಂದ್ರ, ಸಮಾಜ ಒಬ್ಬರ ನೇತೃತ್ವದಾಗ ಸಮಾಜ ಇಲ್ಲ, ಎಲ್ಲರ ನೇತೃತ್ವದಾಗ ಸಮಾಜ ಐತಿ. ಆಮ್ಯಾಗ ಸಮಾಜದ ಏಕಪಕ್ಷಿ ನಿರ್ಧಾರ ಬೇಡ. ಆಮ್ಯಾಗ ಏನೈತಿ, ಈಗ ಇವತ್ತ ಕಾಶಪ್ಪನಾರ್ ಇರ್ಬೋದು, ಯತ್ನಾಳ್ ಇರ್ಬೋದು, ಲಕ್ಷ್ಮೀ ಹೆಬ್ಬಾಳ್ಕರ್, ವಿನಯ್ ಕುಲಕರ್ಣಿ ಇವರೆಲ್ಲ ನಮ್ಮ ಸಮಾಜದ ಮುಖಂಡರು. ಇವತ್ತು ಏನಾಗೈತಿ ಅಂತಂದ್ರೆ, ಅವಾಗ ಪಾದಯಾತ್ರೆ ಹೋಗಿ ಬೆಂಗಳೂರು ಮುಟ್ಟು ಮಟನೂ ಒಂದು ನಮೂನಿ ಇತ್ತು. ಬೆಂಗಳೂರು ಮುಟ್ಟಿಂದ ಆಮ್ಯಾಗಿಂದ 2D ಕೊಟ್ಟಾಗ ಇದ ರಾಷ್ಟ್ರೀಯ ಅಧ್ಯಕ್ಷರು ಏನ್ ಮಾಡಿದ್ರು, ಅವತ್ತ ಫ್ರೀಡಂ ಪಾರ್ಕ್ನಾಗ ನಾ ರಾಷ್ಟ್ರೀಯ ಅಧ್ಯಕ್ಷಕ್ಕೆ ರಾಜೀನಾಮೆ ಕೊಟ್ಟೆನೆ ಅಂತೇಳಿ ಅವ್ರದ್ದು ಲೆಟರ್ ಹರಿದು ಒಗೆದು ಬಂದ್ರು. ಆಮ್ಯಾಗಿಂದ ಇವತ್ತು ಬಂದು ಪೀಠದಾಗ ಕುಂದಿರ್ತಾರ. ಆಮ್ಯಾಗ ಯತ್ನಾಳ್ ಅವ್ರಿಗೆ ಅಜ್ಜಾರ ಬೆಂಬಲ ಕೊಟ್ಟಾರ ಅಂತ ಹೇಳ್ತಾರ. ಮತ್ತೆ ಇವರು ಹೋಗಿ ಎಲ್ಲೇ ದಿಲ್ಲಿ ಕರ್ಕೊಂಡೋಗಿ ಎಲ್ಲಾರಿಗೂ ಇದು ಮಾಡ್ಯಾರ. ಆಮ್ಯಾಗ ಯತ್ನಾಳವ್ರನ್ನ ಒಬ್ಬರನ್ನ ಗುರಿಯಾಗಿಸಬಾರ್ದು. ಯತ್ನಾಳ್ ಅವರು ಸುಮಾರು ಕೊಡುಗೆ ಕೊಟ್ಟರ ಸಮಾಜಕ್ಕೆ. ಅವತ್ತಿನ ಟೈಮ್ನ್ಯಾಗ ಬಿಜೆಪಿ ಸರ್ಕಾರದಾಗ ಅವ್ರಿಗೆ ಸುಮಾರು ಆಫರ್ ಬಂದ್ವು. ಏನ್ ಆಫರ್ ಬಂದ್ವು ಅಂದ್ರೆ, ನೀವು ಅದನ್ನ ಪಾದಯಾತ್ರೆ ನಿಂದಿರ್ಸ್ರಿ, ನಿಮಗ ಮಿನಿಸ್ಟರ್ ಮಾಡ್ತೇವಿ, ನಿಮ್ಮನ್ನ ಹೋಮ್ ಮಿನಿಸ್ಟರ್ ಮಾಡ್ತೇವಿ ಅಂತೇಳಿ. ಆದ್ರೆ ಅವ್ರು ಏನು ಒಂದೇ ಒಂದ್ ಕೇಳಿದಾರಂದ್ರ, ನಮ್ಮ ಸಮಾಜದ ಕಡು ಬಡವನಿಗೆ ಆಸರೆ ಆಗ್ಲಿ ಅಂತೇಳಿ ಅಂದ್ರೆ ನಮಗೆ ಏನಿದ್ರು ಕೊಡೋದಿದ್ರೆ 2A ಅಂತ ಮಾತ್ರ ಕೊಡ್ರಿ, ಇಲ್ಲ ಅಂದ್ರ ನನಗೆ ಮಿನಿಸ್ಟ್ರಿಗೆ ಬೇಡ ಅಂತೇಳಿ ಅಂದ್ ತ್ಯಾಗ ಮಾಡಿದ್ರು. ಇವತ್ತ ಕಾಶಪ್ಪನಾರ್ ಏನ್ ಮಾಡಾಕತ್ಯಾರ ಅಂತಂದ್ರ, ಕಾಶಪ್ಪನಾರ್ ಅವತ್ತ ಬಾರ್ಕೋಲ್ ಹೆಗಲ್ ಮ್ಯಾಗ ಹಾಕೊಂಡು ಸ್ಟೇಜ್ ಮ್ಯಾಗ ಒಂದೊಂದ್ ಏನ್ ಹಾರಾಡ್ತಿದ್ರು, ಏನಂತ ಮಾಡು ಇಲ್ಲ ಮಡಿ, ಮೀಸಲಾತಿ ಪಡೆದು ಮಡಿ ಅಂತೇಳಿ. ಇದು ಅವ್ರದ ಶೋಗನ್ ಇದು ಅವಾಗಿತ್ತು, ಯಾವಾಗ ಮಾಜಿ ಇದ್ದಾಗ. ಇವತ್ತ ಹಾಲಿ ಆಗ್ಯಾರ ಅವ್ರು. ಹಾಲಿ ಆದ ಕೂಡ್ಲೆನ ಆ ಬಾರ್ಕೋಲ್ ತೆಗೆದು ಇಟ್ಬಿಟ್ರ. ಆ ಬಾರ್ಕೋಲ್ ತೆಗೆದಿಟ್ಟಾರ ಸ್ವಾಮಿ ಅಜ್ಜಾರಿಗಿನೂ ಅಂತಾರ, ಆಮ್ಯಾಗ ಯಾರ ಹಿರಿಯರ್ ಅದಾರ ಅವ್ರಿಗೂ ಹೇಳ್ತಾರ ಏನಂತ, ಬಾರ್ಕೋಲ್ ಮನ್ಯಾಗ ಇಟ್ಟೇನಿ, ಬಾರ್ಕೋಲ್ ಮನ್ಯಾಗ ಇಟ್ಟೇನಿ. ಸಾಹೇಬ್ರ, ಬಾರ್ಕೋಲ್ ನಿಮ್ಮ ಮನ್ಯಾಗ ಇಷ್ಟ ಇಲ್ಲ, ಎಲ್ಲಾರು ನಾವು ರೈತರ, ಎಲ್ಲಾರ ಮನ್ಯಾಗೂ ಬಾರ್ಕೋಲ್ ಅದಾವು, ಅದನ್ನ ಗಮನದಾಗ ಇಟ್ಕೊಂಡು ನೀವು ಮಾತಾಡ್ಬೇಕು. ಒಂದನೇದ್ದು. ಎರಡನೇದ್ದು ಏನಂತಂದ್ರ ಅಜ್ಜಾರಿಗೆ ನೇರವಾಗಿ ಅವರು ಇವರು ಅಂತೀರಿ, ಇನ್ನು ನಿಮ್ಮ ಮನೆಗೆ ಕೂಳು ಹಾಕಿ ಬರ್ಸಿಲ್ಲ, ಇಡೀ ಸಮಾಜದ ಕೂಳು ಹಾಕಿ ಅವರು ಅಜ್ಜಾರ ಸಮಾಜದ ರೊಕ್ಕ ಕೊಟ್ರ. ನೀವೇನ್ ಹೇಳಕತ್ತೀರಿ, ನಾ 10 ಸೆಂಟ್ ಕಾರ್ನ್ಯಾಗ ನಾವು ಊಟ ಹಾಕಿನಿ, ನೀವು ಊಟ ಹಾಕಿ ಇರ್ಬೋದು, ನೀನೊಬ್ಬ ಸಮಾಜದವಾಗಿ ಹಾಕಿದಿ, ಯಾರ ಹಾಗೆ ಹಾಕಿಲ್ಲ. ಇವತ್ತ ಪರಿಸ್ಥಿತಿ ಹಂಗ ಬಂದ್ರ ಇಡೀ ಸಮಾಜನೂ ಎಲ್ಲಾರು ನಿಂತ ಅಜ್ಜಾರಿಗೆ ಸಪೋರ್ಟ್ ಮಾಡ್ತಾರ. ಅದನ್ನ ಬಿಟ್ಕೊಟ್ಟು ನೀನು ನಾನ ಮಾಡ್ತೀನಿ, ನಾ ಅದನ್ನ ಮಾಡೀನಿ, ನಾ ಇದನ್ನ ಮಾಡೀನಿ, ನಿಂದೇನು ಸಮಾಜಕ್ಕೆ ಏನು ಕೊಡೋಗಿದ್ರು ಏನಿದ್ರು ನೇರವಾಗಿ ಮಾತಾಡ್ರಿ. ನಾಳೆ 20ನೇ ತಾರೀಕಿಗೆ ಅಲ್ಲಿಗೆ ಬರ್ರಿ, ನೀವು ಟ್ರಸ್ಟ್ನವರು ಎಲ್ಲಾರು ಕೂಡಿ ನಾವು ಬರ್ತೀವಿ. ಬಂದು ಅಲ್ಲಿ ಏನೈತಿ ನೇರ ನೇರ ಮಾತಾಡಕ್ ಬರ್ತೈತಿ. ಇದು ನೀವು ಮಾತಾಡೋದ್ರಿಂದ ಸಮಾಜಕ್ಕೆ ನೋವು ಆಕೈತಿ. ಅಜ್ಜಾರಿಗೆ ಮಾತಾಡಿದ್ರೆ ಅವ್ರ ಹಿಂದ ಸಮಾಜ ಐತಿ, ಸಮಾಜಕ್ಕೆ ಎಷ್ಟು ನೋವು ಆಕೈತಿ ಅನ್ನೋದನ್ನ ನೀವು ಪ್ರಜ್ಞೆ ಇಟ್ಕೋಬೇಕು, ಅದನ್ನ ಇಟ್ಕೊಂಡು ನೀವು ಮಾತಾಡ್ಬೇಕು. ಇಷ್ಟು ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ. ಬಸವರಾಜ್ ನಾವಳ್ಳಿ.
ಇವತ್ತಿನ ದಿವಸ ನಾವೆಲ್ಲರೂ ಕೂಡಿ ನಮ್ಮ ಸಮಾಜದವ್ರ ಹಿರಿಯರ ಮುಖಂಡರು ಎಲ್ಲರಿಗೂ ವಂದನೆ ತಿಳಿಸುತ್ತಾ, ಆಮೇಲೆ ಮಾಧ್ಯಮರಿಗೆ ತಿಳಿಸುತ್ತಾ, ಏನ ಪಂಚಮಸಾಲಿ ಅಜ್ಜಾರಿಗೆ ಏನು ಮಾತಾಡ್ಯಾರ ಇದು ಸರಿ ಆಗಂಗಿಲ್ಲ. ಯಾಕಂದ್ರೆ ಅವ್ರ ಅಜ್ಜಾರ್ ಯಾವ್ದೋ ಇದು ಇಟ್ಕೊಂಡಂಗೆ ಅವರು ಮೀಸಲಾತಿ ಸಲುವಾಗಿ ಯಾವಾಗಿಂದನೂ ಹೋರಾಡ್ಕೊಂತ ಬಂದಾರ. ಅವ್ರ ಏನು ಯಾವ್ದೋ ಒಂದು ಇದು ಗಳಿಸಿಲ್ಲ. ಮಠಕ್ಕೆ ಏನ ಮಾಡಿದ್ರು ನಮ್ಮ ಇದು ನಮಗೇನು ಬೇಡ, ನನಗೆ ಇದು ಒಂದು ಸಿಕ್ಕರು ಸಾಕು ಮೀಸಲಾತಿ. ಅದ್ರ ಸಲುವಾಗಿ ಜಗ್ಗ ಸರ್ಗಿ ಬೆಂಗಳೂರಿಗೆ ಪಾದಯಾತ್ರೆ ಹೋದ್ರು, ಎಲ್ಲಾ ಕಡೆ ಹೋದ್ರು. ಅಂತ ಸ್ವಾಮೀಜಿಗೆ ಇವ್ರು ಇಂತ ಮಾತಾಡ್ತಾರಂತಂದ್ರ ಇದು ಸರಿ ಅನ್ಸಂಗಿಲ್ಲ. ಯಾಕಂದ್ರೆ ಎಲ್ಲಾ ಕಡೆ ಆ ಕಾಶಪ್ಪನವ್ರು ಏನ್ ಮಾತಾಡ್ಯಾರಲ್ಲ, ಆ ಅಜ್ಜಾರ್ ಪೀಠದಿಂದ ಹೊರ ಹಾಕ್ತಂತ ಮಾತಾಡ್ಯಾರಲ್ಲ, ಎಲ್ಲಾ ಸಮಾಜ ನಮ್ಮ ಸಮಾಜ ಎಲ್ಲಾ ಕಡೆ ನೋಡ್ತಿರ್ತಾರ.
ಯಾರು ಯಾರು ಏನು ಮಾತಾಡ್ಯಾರ? ಏನ್ ಮಾತಾಡ್ಯಾರ?
ಇದು ಸರಿ ಅನ್ಸಂಗಿಲ್ಲ. ಯಾಕಂದ್ರೆ ಮುಂದೆ ಇನ್ನು ಮುಂದಿನ ದಿನಮಾನದಾಗ ನಮ್ಮ ಸಮಾಜ ಏನೈತೆ ಉಗ್ರ ಹೋರಾಟ ಮಾಡ್ತೇವಂತ ಎಲ್ಲಾರು ಫೋನ್ ಮುಖಾಂತರ ಬರ್ತಾವ. ಆಮ್ಯಾಗ ಅವ್ರು ಅಷ್ಟು ಸರಳ ಅಂತ ತಿಳ್ಕೊಬೇಡ್ರಿ. ಅವರು ಒಬ್ರು ನಮ್ಮ ಸಮಾಜದವ್ರ ಕಾಶಪ್ಪನವರು, ಅವ್ರ ಬಗ್ಗೆ ಅವ್ರ ಪೀಠದ ಬಗ್ಗೆ ಮಾತಾಡೋದು ಏನು ಅವ್ರಿಗೆ ಇದು ಇಲ್ಲ.
ಶೋಭೆ ತರಲ್ಲ.
ಯತ್ನಾಳವರು ಅವರು ನಮ್ಮ ಸಮಾಜದ ಮುಖಂಡರು. ಸ್ವಾಮೀಜಿ ಯಾವಾಗಲೂ ಪಕ್ಷಾತೀತವಾಗಿ ಎಲ್ಲಾರನ್ನೂ ಇದು ಮಾಡ್ಯಾರ. ಇವತ್ತ ಒಬ್ರನ್ನ ಒಂದು ಪಕ್ಷಕ್ಕೆ ಇದಾಗಿಲ್ಲ. ಸಮಾಜದ ಬಗ್ಗೆ ಬೇರೆ ಸಮಾಜ ಸಹಿತ ಯಾವೆಲ್ಲ ಅಲ್ಲಿ ಗೌಡ್ಲಿಂಗ ಆಯ್ತಾ, ಆಮ್ಯಾಗ ಎಲ್ಲಾರನ್ನೂ ಸಹಿತ ಟುವೇಸಲಾಗಿ ಎಷ್ಟು ಬಡದಾಡಿದ್ರು ಅವ್ರು. ಅವ್ರಿಗೆ ಅವ್ರು ಅಂತವ್ರಿಗೆ ಮಾತಾಡ್ತಾರಂದ್ರ ಇದು ಸರಿ ಅನ್ಸಂಗಿಲ್ಲ. ಮುಂದಿನ ದಿನಮಾನದಾಗ ಇದು ಬಹಳ ಎಲ್ಲಾ ಕಡೆನೂ ರಾಜ್ಯದೊಳಗೆ ಇದು ಬಹಳ ಇದಾಕೈತಿ. ಕೂಡಲ ಸಂಗಮ ಪೀಠ ಅಂತಂದ್ರೆ ಏನ್ರಪ್ಪ, ಕೂಡಲ ಸಂಗಮ ಎಲ್ಲಾನು ಕೂಡಲ ಸಂಗಮ ಅಂದ್ರೆ ಎಲ್ಲಾ ಸಂಗಮ ತಗೊಂಡ ಹೋಗ್ತಾರ ಅಜ್ಜಾರು, ಅಂತ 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 ಅಜ್ಜಾರು ಅವ್ರು. ಅದಕ್ಕೆ ದಯವಿಟ್ಟು ತಮಗೆ ಹೇಳ್ತಾನೆ, ಇಂಥವೆಲ್ಲ ಮಾತಾಡಬೇಡ್ರಿ. ತಾವು ಒಬ್ರು ಸಮಾಜದವರು, ಸಮಾಜ ಒಡಿ ಕೆಲಸ ಮಾಡಬೇಡ್ರಿ, ಸಮಾಜ ಒಂದು ಗೂಡ್ಸ್ ಮಾಡ್ರಿ. ಮುಂದಿನ ದಿನಮಾನದಾಗ ಯುವ ಪೀಳಿಗೆಗೆಲ್ಲ ಅವ್ರ ಅಜ್ಜಾರು ಹೊರ ಮಾರಾಡ್ತಾರ ಟೂ ಸಲುವಾಗಿ. ಅದಕ್ಕೆಲ್ಲ ನಾವು ಸಹಕಾರ ಕೊಡೋಣ.
ಹೇಳಿ ನಾನು ಒಂದೆರಡು ಮಾತು.
ಹೆಸರು.
ಟ್ರಸ್ಟಿಗಳಿಗೆ ಏನು ಹೇಳಕ್ಕೆ?
ಟ್ರಸ್ಟಿಗಳಿಗೆ ಅದೇ ಈಗ ಅವರು ಟ್ರಸ್ಟಿಗಳಿಗೆ ಮಾತಾಡ್ಯಾರಲ್ಲ, ಅವರು ಏನು ಅದನ್ನ ಸರಿ ಮಾಡ್ಕೋರಿ.
ಆದ ತಪ್ಪನ್ನು ಸರಿ ಮಾಡ್ಕೊಂಡು ಮುಂದೆ
ತಪ್ಪ ಅದೇನು ನೀವು ಏನು ಅಂದ್ರೆ ನೀವು ಸರಿ ಮಾಡ್ಕೋರಿ. ಮುಂದಿನ ಬಂದಾಗ ನಿಮ್ಗೆ ಜನಾನ ಅದಕ್ಕೆ ಇದು ಮಾಡ್ತಾರೆ. ನೀವು ಒಬ್ರು ಟ್ರಸ್ಟ್ನೊಳಗಿದ್ದು ನಮ್ಮ ಸಮಾಜದವ್ರದ್ದು ಅದನ್ನ ಮಾತಾಡಕ್ ಹೋಗ್ಬೇಡ್ರಿ ದಯವಿಟ್ಟು ಅಜ್ಜಾರ ಬಗ್ಗೆ.
ಹೆಸರು?
ನಾಗರಾಜ್ ದೇಶಪಾಂಡೆ.
ಇವತ್ತು ಕರ್ನಾಟಕ ರಾಜ್ಯದಾಗ ಪ್ರಸ್ತುತವಾಗಿ ಇಡೀ ಯಾವ್ದಾದ್ರು ಸುದ್ದಿ ಐತೆ ಅಂದ್ರೆ ಅದು ಪಂಚಮಸಾಲಿ ಸಮಾಜ ಸುದ್ದಿ ಅಂತ ನಾನು ಹೇಳಕ್ ಬಯಸ್ತೇನೆ. ಯಾಕಂತಂದ್ರೆ ರಾಜಕಾರಣಿಗಳು ಇದನ್ನ ಪಂಚಮಸಾಲಿ ಸಮಾಜನ ಚದುರಂಗ ತರ ಆಟ ಆಟ ಆಡಕತ್ತಾರೆ ಇದ್ರೊಳಗಡೆ. ಇವತ್ತ ನಮ್ಮ ಪಂಚಮಸಾಲಿ ಸಮಾಜದ ಗುರುಗಳಾದಂಥ ಶ್ರೀಯುತ ಬಸವಜಯ ಮೃತ್ಯುಂಜಯ ಮಹಾಸ್ವಾಮಿಗಳು ಯಾರ ಪರವಾಗಿ ಅಥವಾ ಇನ್ನಿತರ ವ್ಯಕ್ತಿಗಳಿಗೇನು ಅವರೇನು ಬೆಂಬಲನ ಘೋಷಣೆ ಮಾಡಿಲ್ಲ. ಇಡೀ ನಮ್ಮ ಸಮಾಜಕ್ಕಾಗಿ ಹೋರಾಟ ಮಾಡಿದವರು ಮತ್ತು ಅವರು ಈ ಸಮಾಜದ ಒಬ್ಬ ಪ್ರಶ್ನಾತೀತ ನಾಯಕರಂತ ಮಾನ್ಯ ಬಸವನಗೌಡ ಪಾಟೀಲ್ ಅಥವಾ ಬೆಂಬಲಕ್ಕೆ ನಿಂತಿದ್ದು. ಮಿಸ್ಟರ್ ಲೂಸ್ ಏನು ಮೆಂಟಲ್ ಕಾಶಪ್ಪನವ್ರು ಏನದಾರಲ್ಲ, ಅವರು ಪ್ರಸ್ತುತವಾಗಿ ಅವ್ರ ಹಿಂದೆ ಸಪೋರ್ಟ್ ಮಾಡಿದ್ದಕ್ಕೆ ಅಂದ್ರೆ ರಾಜಕಾರಣ ಟಿಕೆಟ್ ಮಾಡಕತ್ತಾನ, ಅವರೆಲ್ಲ ಬೆಳೆದು ಇಡೀ ಸಮಾಜಕ್ಕೆ ದೊಡ್ಡ ಲೀಡರ್ ಆಗ್ತಾರ ಅಂತ ನನ್ನ ಹೊಟ್ಟೆ ಕಿಚ್ಚಿಟ್ಕೊಂಡು ಏನ್ ಮಾಡಿ ಬಸವನಗೌಡ ಪಾಟೀಲ್ ಯತ್ನಾಳ್ ಅವ್ರಿಗೆ ಆಗ್ಲಿಲ್ದವರು ಮತ್ತ ಬಸವಜಯ ಮೃತ್ಯುಂಜಯ ಅಪ್ಪಗಳಿಗೆ ಅವ್ರ ಹಿಂದೆ ಸಗಿಸ್ಬಿಟ್ರ ಅಂತ ಒಂದು ಷಡ್ಯಂತ್ರ ಮಾಡ್ಯಾರ ಇದ್ರೊಳಗ. ಅವ್ರೇನೋ ಮಾನ್ಯ ನನಗನ್ನಿಸ್ತೈತಿ ಕಾಶಪ್ಪನವರೆಲ್ಲ ಕಿಕ್ ಬ್ಯಾಕ್ ಪಡ್ಕೊಂಡ ಪೂಜ್ಯರಿಗೆ ಮತ್ತು ನಮ್ಮ ಸಮಾಜದ ಬಗ್ಗೆ ಅವಹೇಳನವಾಗಿ, ಪೂಜ್ಯರ ಬಗ್ಗೆ ಅವಹೇಳನವಾಗಿ ಮಾತಾಡಕತ್ತಾರ. ಮಾನ್ಯ ಕಾಶಪ್ಪನವ್ರವ್ರೇ, ನಾನು ನಿಮ್ಗೆ ಹೇಳಿಕ್ ಬಯಸ್ತೇನೆ, ಬಾರ್ಕೋಲ್ ನಿಮ್ಮ ಮನ್ಯಾಗ ಅಷ್ಟೇ ಇಲ್ಲ, ಎಲ್ಲರ ಮನ್ಯಾಗೂ ಬಾರ್ಕೋಲ್ ಅದಾವ. ನೀವೇನಾದ್ರೂ ರಾಜಕಾರಣಕ್ಕೆ ಪಂಚಮಸಾಲಿ ಸಮಾಜವನ್ನು ಬಳಸ್ಕೊಳತ್ತಿದ್ರೆ ಇವತ್ತು ಅದನ್ನು ಬಿಟ್ಟು ಬಿಡ್ರಿ. ಇದನ್ನ ನಾವು ಇಡೀ ಪಂಚಮಸಾಲಿ ಸಮಾಜ, ಒಬ್ಬ ಕೂಲಿ ಕಾರ್ಮಿಕವಾಗ್ಲಿ ಬಡ ರೈತ ಆಗ್ಲಿ ಎಲ್ಲರೂ ನಾವು ಇದನ್ನು ಖಂಡಿಸ್ತೇವೆ. ಇವತ್ತು ಇಡೀ ಪಂಚಮಸಾಲಿ ಸಮಾಜ ಯಾರಿಂದ ನಿಂತೈತೆ ಅಂತಂದ್ರೆ ಅದು ಪೂಜ್ಯರಿಂದ ಮಾತ್ರ. ಈ ಸಮಾಜಕ್ಕಾಗಿ ಯಾವುದೇ ರಾಜಕೀಯ ಪಕ್ಷಗಳು, ಯಾವುದೇ ರಾಜಕಾರಣ ವ್ಯಕ್ತಿಗಳು ಈ ಸಮಾಜಕ್ಕಾಗಿ ಯಾರು ನಿಂತಿರ್ತಾರೆ ಅವ್ರ ಹಿಂದೆ ಇಡೀ ಪಂಚಮಸಾಲಿ ಸಮಾಜ ಇರ್ತೈತೆ ಅಂತಂದು ನಾ ಈ ಮೂಲಕ ಮೆಂಟಲ್ ಕಾಶಪ್ಪನವ್ರಿಗೆ ಹೇಳಿಕ್ ಬಯಸ್ತೇನೆ.
ಹೆಸರು?
ಬಸವರಾಜ್ ವಾಯ್ಸಿ.
ಕಿತ್ತು ಹೋಗಿತಿ. 58 ಮಂದಿ ಅಷ್ಟೇ ಸಂಬಂಧ ಇವರು. ಇವರೇನು ಟ್ರಸ್ಟ್ ಮಾಡ್ಕೊಂಡಿದ್ದಾರಲ್ಲ, ಆ ಟ್ರಸ್ಟ್ ಮಾಡ್ಕೊಂಡ ಹೊತ್ನ್ಯಾಗ ಈಗ 58 ಮಂದಿಗೆ ಅಷ್ಟೇ ಸಂಬಂಧ ಐತೆ ಅನ್ನೋದು ಟ್ರಸ್ಟ್. ಇಡೀ ದೈವ ಕೋಟ್ಯಾನು ಕೋಟಿ ಮಂದಿ ಅದಾರ ನಮ್ಮ ಪಂಚಮಸಾಲಿಯವರು. ಇವ್ರಿಗೆಲ್ಲರೂ ಸಂಬಂಧಪಟ್ಟಿಲ್ವಾ? ಇವೆಲ್ಲರನ್ನು ವಿಚಾರ ಮಾಡೋದಿಲ್ವಾ? ಪ್ರತಿ ಗ್ರಾಮದಲ್ಲಿ ಇವತ್ತು ಬಸವನಗೌಡರ ಸಲುವಾಗ ಸ್ವಾಮಿಗಳು ಹಿಂಗೆ ಮಾಡಾಕ್ ಕುಂತಾರ, ಹಿಂಗೆಲ್ಲ ಕಂಡು ಬಂದಿತ್ತಂತಂದ್ರೆ ಜನರು ಖಂಡಿಸ್ತಿದ್ರು ಅವ್ರನ್ನ, ಸ್ವಾಮಿಗಳನ್ನ. ಇವ್ರು ಕಾಶಪ್ಪನವ್ರು ಖಂಡಿಸೋದು ಬೇಕಾಗಿದ್ದಿಲ್ಲ, ಸಾಮಾನ್ಯ ಜನರು ಖಂಡಿಸ್ತಿದ್ರು. ಏನು ಸ್ವಾಮಿಯವ್ರು ಏನು ಮಾತಾಡ್ತಾರ, ಈಗ ಮಾಡೋದು ಏನು ದಂಧೆ ಅಂತ ಕೇಳ್ತಿದ್ರು. ಅಂಥದ್ದು ಸ್ವಾಮಿಗಳು ತಪ್ಪು ಮಾಡಿಲ್ಲ. ಅವರು ಈಗೇನು 20ನೇ ತಾರೀಕಿಗೆ ಅವ್ರು ಏನು ಒಂದು ಸಭೆಯನ್ನು ಕರೆದಾರ, ಆ ಸಭೆಗೆ ಪೂರ್ವಭಾವಿ ಸಭೆ ಅಂತ ಇದನ್ನ ಮಾಡಿದ್ದು, ಪ್ರೆಸ್ ಮೀಟ್ ಅಂತ ಮಾಡಿದ ಕಾರಣ ಅದೈತಿ. ಅದಕ್ಕೆ ನಾವೇನು ಮಾಡ್ತೀವಿ, ಈಗ ಸ್ವಾಮಿಗಳಿಗೆ ಪೂರ್ಣ ಬೆಂಬಲವನ್ನು ನಾವು ಕೊಡಬೇಕಾಗ್ತದೆ. ನಾವು ಹಳ್ಳಿ ಹಳ್ಳಿಯಿಂದ ಪ್ರತಿಯೊಂದು ಹಳ್ಳಿಗೂ, ಯಾವುದು ಸಣ್ಣ ಹಳ್ಳಿ ಬಿಟ್ಟಿಲ್ಲ. ಇವತ್ತು ನಮ್ಮೂರು ಮಂಡಿಗನಾಳದಲ್ಲಿ ಕೇವಲ ಜನಸಂಖ್ಯೆ ಇರೋದು 1000 ಜನಸಂಖ್ಯೆ. ಅಂಥ ಸಣ್ಣ ಊರು ಸಿಗ್ತೂ ಅವರು ಪ್ರವೇಶ ಮಾಡಿದ್ದಾರೆ. ಅಲ್ಲಿ ಬಂದು ಎಲ್ಲರನ್ನು ಭೇಟಿಯಾಗಿ ನಮ್ಮ ಸಮಾಜವನ್ನು ಜಾಗೃತಗೊಳಿಸಿದ್ದಾರೆ. ಅಂಥ ಪುಣ್ಯಾತ್ಮರಿಗೆ ನಾವು ಇವತ್ತು ಈ ಮಾತನ್ನು ಅವರು ಕಾಶಪ್ಪನವ್ರು ಹೇಳ್ತಾರಂದ್ರೆ ಅವ್ರಿಗೆ ತಕ್ಕ ಉತ್ತರ ಕೊಡ್ಬೇಕಂತಂದ್ರೆ ಪ್ರತಿ ಹಳ್ಳಿಯಿಂದನೂ ನಾವೆಲ್ಲರೂ ನಾವು ನಮ್ಮ ಗಾಡಿಗಳನ್ನು ಯಾವುದೇ ಅಪೇಕ್ಷೆ ಪಡೋದು ಬೇಡ, ಯಾರ ಕಡೆ ದುಡ್ಡನ್ನು ಕೇಳೋದು ಬೇಡ, ಏನು ಬೇಡ. ಇವತ್ತು ನಮ್ಮ ಸ್ವಂತ ಬಲ ಐತೆ. ನಮ್ಮ ಸ್ವಾಮಿಗಳಿಗೆ ಹಿಂಗೆ ಅನ್ಯಾಯ ಆಗಾಕುಂತೈತೆ ಅಂತಂದ್ರೆ ನಾವು ಇಷ್ಟೂ ಕೂಡಿ ಅವತ್ತು 20ನೇ ತಾರೀಕಿಗೆ 3 ಗಂಟೆಗೆ ನಾವು ಇದು ಕರೆದಿದ್ದಾರಲ್ಲ, ಆ ಸಭೆಗೆ ಎಲ್ಲರೂ ಕೂಡಿ ಹಾಜರಾಗಿ ನಮ್ಮ ಸ್ವಾಮಿಗಳ ಕೈಯನ್ನು ಬಲಪಡಿಸ್ಕೊಳ್ಳೋಣ ಅಂತ ಹೇಳ್ತಾ ಇವತ್ತು ನನ್ನ ಎರಡು ಮಾತುಗಳನ್ನ ಮುಗಿಸ್ತಿದ್ದೇನೆ.